ಗಣೇಶನ ಬಲದಂತ ಮುರಿದಿರುವುದರ ಹಿಂದಿದೆ ಒಂದು ಪುರಾಣ ರಹಸ್ಯ. ಗಣೇಶನ ಅನೇಕ ಕಥೆಗಳನ್ನು ಕೇಳಿರುತ್ತೀರಾ, ಆದರೆ ಗಣೇಶನ ಬಲದಂತ ಏಕೆ ಮುರಿದಿದೆ ಅಂತ ನಿಮಗೆ ಗೊತ್ತಾ? ಇಲ್ಲಿದೆ ನೋಡಿ ಸಂಪೂರ್ಣ ಕತೆ. ಗಣೇಶನ ಎಲ್ಲಾ ಕಥೆಗಳು ತುಂಬಾ ಆಸಕ್ತಿದಾಯಕವಾಗಿದ್ದು, ಅದರಲ್ಲಿ ಒಂದು ಗಣೇಶನ ದಂತ ಮುರಿದ ಕಥೆಯಾಗಿದೆ. ಮುರಿದ ದಂತದ ಬಗ್ಗೆ ಮೂರು ವಿಭಿನ್ನ ಕಥೆಗಳನ್ನು ಹೇಳಲಾಗುತ್ತದೆ. ಮೊದಲನೇ ಕತೆ, ವಾಲ್ಮೀಕಿ ಮಹರ್ಷಿ ಮತ್ತು ವಿನಾಯಕನಿಗೆ ಭಾರತದ ಕಥೆಯನ್ನು ಬರೆಯಲು ದೇವತೆಗಳು ಕೇಳಿಕೊಂಡರು. ವ್ಯಾಸರು ಬಹಳ ಕಲಿತವರು. ಅವರು ಹೇಳುವುದನ್ನು ಕೇಳಬೇಕು ಮತ್ತು ಅರ್ಥ ಮಾಡಿಕೊಳ್ಳಬೇಕು ಹಾಗೂ ತಪ್ಪಿಲ್ಲದೆ ಬರೆಯಬೇಕೆಂದು ಭಾವಿಸಿದರು. ಅದಕ್ಕಾಗಿ ಬ್ರಹ್ಮನು ವಿನಾಯಕನಿಗೆ ಬರೆದುಕೊಡುವಂತೆ Shiva ನನ್ನು ಕೇಳಿದನು. ವಿನಾಯಕನು ಬುದ್ಧಿವಂತಿಕೆಯಲ್ಲಿ ಅಗ್ರಗಣ್ಯನಾಗಿದ್ದರಿಂದ ವ್ಯಾಸನು ವಿನಾಯಕನ ಸಹಾಯವನ್ನು ಕೋರಿದನು. ವ್ಯಾಸನ ಮನವಿಗೆ ಒಪ್ಪಿದ ಗಣೇಶ ಒಂದು ಷರತ್ತನ್ನು ವಿಧಿಸಿದನು. ಯಾವುದೇ ಕಾರಣಕ್ಕೂ ನಿಲ್ಲಿಸದೆ ಇಡೀ ಕಥೆಯನ್ನು ಹೇಳುವುದನ್ನು ಮುಂದುವರಿಸಬೇಕು. ಹೇಳುವುದನ್ನು ನಿಲ್ಲಿಸಿದರೆ ಬರೆಯುವುದನ್ನು ನಿಲ್ಲಿಸಬೇಕು ಮತ್ತು ಬರೆಯುವುದನ್ನು ನಿಲ್ಲಿಸಿದರೆ ವ್ಯಾಸರು ಬರೆಯಲು ಬೇರೆಯವರನ್ನು ಹುಡುಕಬೇಕು ಎಂದು ಹೇಳಿದರು. ವ್ಯಾಸರು ಯೋಚಿಸದೆ ಈ ಷರತ್ತಿಗೆ ಒಪ್ಪಿದರು. ವಿನಾಯಕರು ಸಹ ಮಹಾಭಾರತವನ್ನು ನಿಲ್ಲಿಸದೆ ನಿರಾಳವಾಗಿ ಬರೆಯುವುದನ್ನು ಮುಂದುವರಿಸಿದರು ಮತ್ತು ವ್ಯಾಸರು ಒಪ್ಪಿಗೆ ಸೂಚಿಸಿದರು. ಬರೆಯುವ ಮೊದಲು ವ್ಯಾಸರು ವಿನಾಯಕ ಅವರಿಗೆ ಅದರ ಸಂಪೂರ್ಣ ಅರ್ಥವನ್ನು ಅರ್ಥ ಮಾಡಿಕೊಂಡ ನಂತರ ಬರೆಯಬೇಕೆಂದು ಹೇಳಿದರು. ವಿನಾಯಕನು ಅದಕ್ಕೆ ಸಮ್ಮತಿಸಿದನು ಮತ್ತು ವ್ಯಾಸರು ಹೇಳಿ ಮುಗಿಸುವ ಮೊದಲೇ ವಿನಾಯಕನು ಅದರ ಅರ್ಥವನ್ನು ಅರ್ಥ ಮಾಡಿಕೊಂಡನು ಮತ್ತು ವಿನಾಯಕ ವೇಗವಾಗಿ ಬರೆಯುತ್ತಿದ್ದನು. ಹಾಗೆ ಮಾಡುವಾಗ ಅವನ ಲೇಖನಿ ಮುರಿದು ಹೋಯಿತು. ಮತ್ತೊಂದು ಲೇಖನಿ ಹುಡುಕಲು ಸಮಯವಿಲ್ಲದೆ ಗಣೇಶನು ತಾನು ಹಾಕಿಕೊಂಡ ಷರತ್ತನ್ನು ಉಲ್ಲಂಘಿಸಬಾರದು ಎಂದು ಯೋಚಿಸಿದ. ಆಗ ಗಣೇಶನು ತನ್ನ ಎಡದಂತವನ್ನು ಮುರಿದು ಅದರೊಂದಿಗೆ ಬರೆದು ಮುಗಿಸಿದನು. ಅದಕ್ಕಾಗಿಯೇ ವಿನಾಯಕನಿಗೆ ಏಕದಂತ ಎಂಬ ಹೆಸರು ಬಂದಿತು. ಹಾಗೂ ಎರಡನೇ ಕಥೆಯಲ್ಲಿ ಒಂದು ದಿನ Shiva ನು ಪುಟ್ಟ ಗಣೇಶನನ್ನು ತಾನು ಧ್ಯಾನ ಮಾಡುವ ಕೋಣೆಗೆ ಕಾವಲುಗಾರನನ್ನಾಗಿ ನೇಮಿಸುತ್ತಾನೆ. Shiva ನ ಈ ನಿರ್ಧಾರವೇ ಗಣಪತಿಯ ಏಕದಂತವನ್ನು ಪಡೆಯಲು ಕಾರಣವಾಯಿತು. Shiva ನು ಗಣಪತಿಯನ್ನು ಕಾವಲಿಗೆ ನಿಲ್ಲಿಸಿ ತಾನು ಧ್ಯಾನವನ್ನು ಮುಗಿಸಿ ಬರುವವರೆಗೂ ಯಾರನ್ನೂ ಈ ಕೋಣೆಯೊಳಗೆ ಬಿಡಬಾರದು ಎಂದು ಆದೇಶವನ್ನು ನೀಡಿದನು. ತಂದೆಯ ಮಾತಿನಂತೆ ಗಣೇಶನು ಆ ಕೋಣೆಯೊಳಗೆ ಯಾರನ್ನೂ ಬಿಡದೆ ಕಾವಲು ಕಾಯುತ್ತಿದ್ದನು. ಅದೇ ಸಮಯಕ್ಕೆ ಋಷಿ ಪರಶುರಾಮನು Shiva ನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬರುತ್ತಾನೆ.
ಪರಶುರಾಮರು Shiva ನ ಧ್ಯಾನದ ಕೋಣೆಯತ್ತ ಹೆಜ್ಜೆ ಹಾಕುತ್ತಿದ್ದಂತೆ ಗಣೇಶನು ಅವರನ್ನು ತಡೆಯುತ್ತಾನೆ. ಇದು ಪರಶುರಾಮರ ಕೋಪಕ್ಕೆ ಕಾರಣವಾಯಿತು. ಕೋಪದಿಂದ ಪರಶುರಾಮರು ತಮ್ಮ ಕೈಯಲ್ಲಿದ್ದ ಕೊಡಲಿಯನ್ನು ಎತ್ತಿ ಗಣೇಶನ ಮೇಲೆ ಬೀಸುತ್ತಾರೆ. ಗಣೇಶನು ತನ್ನ ದೈವಿಕ ಶಕ್ತಿಯಿಂದ ಆ ಕೊಡಲಿಯನ್ನು ತಡೆಯಬಹುದಿತ್ತು. ಆದರೆ ಗಣೇಶನು ಹಾಗೆ ಮಾಡುವುದಿಲ್ಲ. ಏಕೆಂದರೆ ಆ ಕೊಡಲಿಯು ತನ್ನ ತಂದೆ ನಿಮಗೆ ನೀಡಿದ ಆಶೀರ್ವಾದ, ಈ ಕೊಡಲಿಯಲ್ಲಿ ತನ್ನ ತಂದೆಯ ಗೌರವವಿದೆ ಎಂದು ಹೊಡೆತವನ್ನು ತಿನ್ನಲು ಮುಂದಾಗುತ್ತಾನೆ. ಕೊಡಲಿಯ ಹೊಡೆತವು ಗಣೇಶನ ದಂತಕ್ಕೆ ಬಡಿದು ಗಣೇಶನ ದಂತ ಮುರಿಯುವಂತಾಯಿತು. ಅಂದಿನಿಂದ ಗಣಪತಿಯನ್ನು ಏಕದಂತ ಎಂದು ಕರೆಯಲಾಯಿತು. ಇನ್ನು ಮೂರನೇ ಕಥೆಯ ಪ್ರಕಾರ, ಒಮ್ಮೆ ರಾತ್ರಿ ಸಮಯದಲ್ಲಿ ಗಣೇಶನು ಶುಭ ಕಾರ್ಯವೊಂದರಲ್ಲಿ ಚೆನ್ನಾಗಿ ತಿಂದು ದೊಡ್ಡ ಹೊಟ್ಟೆಯನ್ನು ಮಾಡಿಕೊಂಡು ಮನೆಗೆ ಬರುತ್ತಿರುತ್ತಾನೆ. ಆ ದಿನ ತುಂಬಿದ ಹುಣ್ಣಿಮೆಯ ದಿನವಾಗಿತ್ತು. ಗಣೇಶನು ದಾರಿಯಲ್ಲಿ ಬರುತ್ತಿರುವಾಗ ಪೊದೆಯೊಳಗೆ ಇದ್ದ ಹಾವೊಂದು ಅವನ ವಾಹನಕ್ಕೆ ಅಡ್ಡ ಬಂದು ಬೀಳಿಸುತ್ತದೆ. ಅವನು ಅತಿಯಾಗಿ ತಿಂದಿರುವುದರಿಂದ ಬಿದ್ದ ಗಣೇಶನಿಗೆ ಮೇಲಕ್ಕೆ ಏಳುವುದು ಕಷ್ಟವಾಗುತ್ತದೆ. ಈ ದೃಶ್ಯವನ್ನು ನೋಡಿದ ಹುಣ್ಣಿಮೆಯ ಚಂದ್ರನು ನಗಲು ಆರಂಭಿಸುತ್ತಾನೆ. ಇದನ್ನು ನೋಡಿದ ಚಂದ್ರ ದೇವನು ನಗಲು ಆರಂಭಿಸುತ್ತಾನೆ. ಚಂದ್ರನು ತನ್ನನ್ನು ನೋಡಿ ನಗುತ್ತಿದ್ದಾನೆಂದು ಅರಿತುಕೊಂಡ ಗಣೇಶನಿಗೆ ಅತಿಯಾದ ಕೋಪ ಬರುತ್ತದೆ. ಅದೇ ಕೋಪದಲ್ಲಿ ಗಣೇಶನು ತನ್ನ ದಂತವನ್ನು ಮುರಿದು ಚಂದ್ರನತ್ತ ಎಸೆಯುತ್ತಾನೆ. ಅದು ಚಂದ್ರನ ಮುಖದ ಮೇಲೆ ಕಲೆಯನ್ನುಂಟು ಮಾಡುತ್ತದೆ. ಮತ್ತು ಗಣೇಶನು ಚಂದ್ರನಿಗೆ ನಿನ್ನ ಅಂದ ಮಾಸಲಿ, ನೀನು ಎಂದಿಗೂ ಹೊಳೆಯಬಾರದಂತಾಗಲಿ ಎಂದು ಶಾಪವನ್ನು ನೀಡುತ್ತಾನೆ. ಗಣೇಶನ ಶಾಪದಿಂದ ಇಡೀ ಜಗತ್ತು ಕತ್ತಲೆಯಿಂದ ಮುಚ್ಚಿಹೋಯಿತು. ಇದನ್ನು ನೋಡಿದ ಅನೇಕ ದೇವತೆಗಳು ಗಣೇಶನನ್ನು ಸಮಾಧಾನಪಡಿಸಲು ಮುಂದಾದರು ಮತ್ತು ಅವನ ಶಾಪವನ್ನು ಹಿಂದಕ್ಕೆ ತೆಗೆದುಕೊಳ್ಳುವಂತೆ ಪ್ರಾರ್ಥಿಸಿದರು. ಏಕದಂತನಾಗಿದ್ದ ಗಣೇಶನು ದೇವರ ಕೋರಿಕೆಯ ಮೇರೆಗೆ ತನ್ನ ಶಾಪದ ಪ್ರಭಾವವನ್ನು ಕಡಿಮೆಗೊಳಿಸುವುದಾಗಿ ಒಪ್ಪಿಕೊಂಡು ಚಂದ್ರನು ಕೇವಲ ಇಪ್ಪತ್ತೆಂಟು ದಿನಗಳಿಗೊಮ್ಮೆ ಕ್ಷೀಣಿಸುವಂತಾಗಲಿ ಎಂದು ವರವನ್ನು ನೀಡುತ್ತಾನೆ. ಅಂದಿನಿಂದ ಗಣೇಶನನ್ನು ಏಕದಂತ ಎಂದು ಕರೆಯಲಾಯಿತು. ನೋಡಿದ್ರಲ್ಲ ಸ್ನೇಹಿತರೆ, ಗಣೇಶನ ದಂತ ಮುರಿದ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೇವೆ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮಗೆ ಸಾಧ್ಯವಾದರೆ ಈ ವಿಡಿಯೋನ ಶೇರ್ ಮಾಡಿ. Thank you.